ಬಂಗಾರಪೇಟೆ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಇಂದು ಆರುನೂರ ಹದಿಮೂರನೇ ವೇಮನ ಜಯಂತಿಯನ್ನು ಆಚರಣೆ ಮಾಡಲಾಯಿತು ತಹಶೀಲ್ದಾರ್ ವೆಂಕಟೇಶಪ್ಪ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು ಇನ್ನು ವೇಮನ ಸಮಾಜದಲ್ಲಿ ಮೌಢ್ಯಗಳ ವಿರುದ್ಧ ಧ್ವನಿ ಎತ್ತಿದ ಮಹಾಜ್ಞಾನಿ ವೇಮನ ಅಂತ ತಹಶೀಲ್ದಾರ್ ವೆಂಕಟೇಶಪ್ಪ ಬಣ್ಣನೆ ಮಾಡಿದರು ಈ ಒಂದು ಸಂದರ್ಭದಲ್ಲಿ ಸಮಾಜದ ಮುಖಂಡರಾದ ಕೆ ಕೆಚಂದ್ರಾರೆಡ್ಡಿ ರಾಜಾರೆಡ್ಡಿ ರಾಧಮ್ಮ ಜೀವನ್ ರೆಡ್ಡಿ ಸೇರಿದಂತೆ ಇತರರು ಹಾಜರಿದ್ದರು ಸಮಾಜ ನಿರ್ಮಾಣ ಮಾಡುವ ನಿಟ್ಟಿನಲ್ಲಿ ಮಹಾಯೋಧಿ ತಮ್ಮ ಸಂಪೂರ್ಣ ಜೀವನವನ್ನ ಸಮಾಜಕ್ಕಾಗಿ ಮುಡುಪಾಗಿಟ್ಟು ಸಮಾಜವನ್ನು ನಿರ್ಮಾಣ ಮಾಡುವ ನಿಟ್ಟಿನಲ್ಲಿ ಅವರ ಇಂದಿಗೆ ಆರ್ನೂರು ಹದಿಮೂರು ವರ್ಷಗಳ ಜಯಂತಿಯನ್ನು ನಾವು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ ಈ ಒಂದು ಸಂದರ್ಭದಲ್ಲಿ ಸಿಂಪಲ್ ಆಗಿ ತಾಲೂಕು ಮಟ್ಟದಲ್ಲಿ ಆಚರಣೆ ಮಾಡಿ ಜಿಲ್ಲಾ ಮಟ್ಟದಲ್ಲಿ ಹೆಚ್ಚಿನ ಶ್ರದ್ಧಾ ಭಕ್ತಿಯಿಂದ ಹೆಚ್ಚಿನ ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು ಅಂತ ಮಾನ್ಯ ಎಲ್ಲ ಜಿಲ್ಲಾಧಿಕಾರಿಗಳ ಸಮ್ಮುಖದಲ್ಲಿ ಸಭೆ ನಡೆಸಿ ತೀರ್ಮಾನ ಮಾಡಿದ್ರ ಮೇರೆಗೆ ಇವತ್ತು ಜಿಲ್ಲಾ ಮಟ್ಟದಲ್ಲಿ ಹೆಚ್ಚಿನ ಆದ್ಯತೆಯೊಂದಿಗೆ ಕಾರ್ಯಕ್ರಮ ವ್ಯವಸ್ಥೆ ಮಾಡಿದ್ದೀವಿ ಅದರಿಂದ ಸಾಂಕೇತಿಕವಾಗಿ ಇಲ್ಲಿ ಸರ್ಕಾರಿ ಕಾರ್ಯಕ್ರಮವನ್ನು ನಿರ್ವಹಣೆ ಮಾಡಿದ್ದೀವಿ ಈ ಒಂದು ನಿಟ್ಟಿನಲ್ಲಿ ಆರುನೂರ ಹದಿಮೂರನೇ ವೇಮನಾಥ ಜಯಂತಿಯ ಸಂದರ್ಭದಲ್ಲಿ ಸಮಾಜಕ್ಕೆ ಸನ್ಮಂಗಳವಾಗಲಿ ಅಂತ ನಾನು ಬಯಸ್ತೀನಿ ಶುಭಾಶಯಗಳನ್ನ ಆಶಿಸ್ತಾ ಇದ್ದೀನಿ ಶ್ರೀ ಮಹಾರಾಜಿ ಯೋಮನ ಜಯಂತಿಯನ್ನು ಆಚರಣೆ ಮಾಡಲಾಗಿದೆ ನಮ್ಮೆಲ್ಲರಿಗೂ ಈ ಒಂದು ಸಂದರ್ಭದಲ್ಲಿ ಯೋಮನ ಜಯಂತಿಯ ಶುಭಾಶಯಗಳನ್ನು ವೇಮನ ಅನ್ನೋರು ನಮ್ಮ ಈ ಎಸ್ಪೆಷಲಿ ಈ ಒಂದು ಕೋಲಾರ ಗಡಿ ಭಾಗದಲ್ಲಿ ಅವರು ಆಂಧ್ರ ಮೂಲದವರಾಗಿದ್ದರು ನಮ್ಮ ಕೋಲಾರ ಗಡಿ ಭಾಗದಲ್ಲಿ ನಮಗೆ ನಾವು ಹುಟ್ಟಿದ್ರಿಂದ ನಮ್ಮ ಬಾಲ್ಯ ಜೀವನದಿಂದ ಇವರ ಒಂದು ಪ್ರಭಾವಗಳು ನಮ್ಮೆಲ್ಲರ ಮೇಲೆ ಆಗಿದೆ ವಿಶೇಷವಾಗಿ ಈ ಒಂದು ಈ ಸಂತರು ಅಂತ ಏನು ಹೇಳ್ತೀವಿ ಸಮಾಜದಲ್ಲಿ ಸಮಾಜದಲ್ಲಿರ್ತಕ್ಕಂಥ ಅನೇಕ ಅನಾಚಾರಗಳು ಜಾತಿ ಧರ್ಮ ಇವುಗಳಿಂದ ಒಂದು ಅಸಮಾನತೆಯ ಸಮಾಜ ನಿರ್ಮಾಣ ಆದಾಗ ಇಂಥ ಒಂದು ಸಂತರು ಅವರು ಸಮಾಜಮುಖಿಯಾಗಿ ಕೆಲಸ ಮಾಡಿ ಆ ವಿಚಾರಗಳನ್ನು ಮತ್ತು ಮೌಲ್ಯಗಳನ್ನು ಆದರ್ಶಗಳನ್ನು ಸಮಾಜದಲ್ಲಿ ಬಿಟ್ಟಿ ಒಂದು ಸ್ವಾಸ್ಥ್ಯ ಸಮಾಜ ನಿರ್ಮಾಣ ಮಾಡುವಲ್ಲಿ ಅವರ ಕೊಡುಗೆ ಅಪಾರವಾಗಿರ್ತದೆ ವಿಶೇಷವಾಗಿ ನಮ್ಮ ಕರ್ನಾಟಕ ಭಾಗದಲ್ಲಿ ಸರ್ವಜ್ಞ ಹೇಗಿದರು ಅದೇ ಥರ ತಮಿಳುನಾಡು ಭಾಗದಲ್ಲಿ ತೆರವಳ್ಳವರು ಮತ್ತು ಆಂಧ್ರ ಭಾಗದಲ್ಲಿ ನಮ್ಮ ವೇಮನಾ ಇವೆಲ್ಲರೂ ಮುಂದೆ ಒಂದೇ ಸಮ ವಿಚಾರಗಳನ್ನು ಇಟ್ಕೊಂಡು ಆ ಒಂದು ಸಮಾಜವನ್ನು ಮುನ್ನಡೆಸ್ತಕ್ಕಂತಹ ಮಹನೀಯರು ಇಂಥ ಒಂದು ಸಂತರ ಆದರ್ಶಗಳನ್ನು ಮೌಲ್ಯಗಳನ್ನು ನಾವು ಮುಂದಿನ ಸಮಾಜಕ್ಕೆ ಭವಿಷ್ಯದಲ್ಲಿ ನಮ್ಮ ಯಂಗ್ಸ್ಟರ್ಸ್ ಏನಿದ್ದಾರೆ ಅವ್ರಿಗೆ ಅವ್ರಿಗೆ ಬಿತ್ತಬೇಕಾಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ